Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ ನೂರ ಅರವತ್ನಾಲ್ಕರಲ್ಲಿ ಕಥೆಯನ್ನು ಮುಂದುವರಿಸೋಣ. ನನ್ನ ತಲೆ ತಿನ್ನುವುದಕ್ಕಾದರೆ ನಿನಗೆ ಗಂಟೆಗಳು ಗಂಟೆಗಳ ಕಾಲ ತಾಳ್ಮೆ ಇರುತ್ತದೆ. ಈ ಕೂದಲನ್ನು ತೆಗೆಯುವುದಕ್ಕೆ ಮಾತ್ರ ಸ್ವಲ್ಪನೂ ಸಹ ತಾಳ್ಮೆ ಇರುವುದಿಲ್ಲ. ಹೇಗಂದ್ರೆ ಹಾಗೆ ಹೇಳಿದರೆ ನಿನ್ನ ಕೂದಲೊಂದಿಗೆ ಆ ಚೈನ್ ಸಹ ಕಿತ್ತೋಗುತ್ತದೆ. ಕೈಗಳು ತೆಗಿ, ನಾನು ತೆಗೆಯುತ್ತೇನೆ ಎಂದನು. ಕೈಗಳು ತೆಗೆದ ಕೃತಿಕಾ ಸಿಕ್ಕಾಕೊಂಡಿರುವ ಕೂದಲನ್ನು ತೆಗೆಯುತ್ತಿರುವ ವಿಜಯ್ ಬೆರಳುಗಳು ಕತ್ತಿನ ಮೇಲೆ ಕದಲಾಡುತ್ತಾ ಕಚಿಗುಳಿ ಹಿಡುತ್ತಿದ್ದರೆ ಬ್ಲಶ್ ಆಗುತ್ತಾ ಮುಗುಳ್ನಗೆಯೊಂದಿಗೆ ಮಿರರ್ನೊಳಗಿಂದ ಅವನನ್ನೇ ರೆಪ್ಪೆಯಾಡಿಸದೆ ನೋಡುತ್ತಿದ್ದಾಳೆ. ಕೃತಿಕಾಳನ್ನು ಗಮನಿಸುತ್ತಲೇ ಚೈನ್ ಹುಕ್ನಿಂದ ಕೂದಲನ್ನು ತೆಗೆದ ವಿಜಯ್ ಕೈಯಿಂದ ಆ ಹುಕ್ಕನ್ನು ಹತ್ತಿರಕ್ಕೆ ಪ್ರೆಸ್ ಮಾಡುತ್ತಿದ್ದರೆ ಹಾರ್ಡಾಗಿ ಇದ್ದು ಹತ್ತಿರಕ್ಕೆ ಪ್ರೆಸ್ ಆಗದೆ ಇದ್ದಿದ್ದರಿಂದ ಆಕೆ ಕೂದಲನ್ನು ಪಕ್ಕಕ್ಕೆ ತಳ್ಳಿ ಬಗ್ಗಿ ಬಾಯಿಂದ ಹತ್ತಿರಕ್ಕೆ ಪ್ರೆಸ್ ಮಾಡುತ್ತಿದ್ದರೆ ಕತ್ತಿನ ಮೇಲೆ ಮೃದುವಾಗಿ ತಾಕಿದ ಅವನ ತುಟಿಗಳ ಸ್ಪರ್ಶಕ್ಕೆ ಕೃತಿಕಾ ದೇಹ ಜುಮ್ಮೆಂದರೆ ಕಣ್ಣುಗಳು ಅಗಲವಾದವು. ಕೈಗಳು ಸೀರೆಯನ್ನು ಗಟ್ಟಿಯಾಗಿ ಹಿಡಿದುಕೊಂಡವು. ಹುಕ್ ಪ್ರೆಸ್ ಮಾಡಿ ಮುಗೀತು ಎಂದು ನಿಧಾನವಾಗಿ ಹೇಳಿ ಮರಗಟ್ಟಿ ಹೋಗಿರುವ ಕೃತಿಕಾಳನ್ನು ಒಂದು ಬಾರಿ ನೋಡಿ ವಿಜಯ್ ಸೈಲೆಂಟಾಗಿ ಹೊರಗಡೆಗೆ ನಡೆದರೆ ಕೃತಿಕಾ ಎದೆಯ ಮೇಲೆ ಕೈಯನ್ನು ಇಟ್ಟುಕೊಂಡು ಬೆಡ್ ಮೇಲೆ ಕುಸಿದಳು. ತನುವೆಲ್ಲ ಯಾವುದೋ ವಿಚಿತ್ರ ಮತ್ತು ಆವರಿಸಿದರೆ ಮನಸ್ಸಿನಲ್ಲಿ ಉಂಟಾದ ಹೊಸ ಭಾವೋದ್ವೇಗವನ್ನು ಕಂಟ್ರೋಲ್ ಮಾಡಿಕೊಂಡು, ನೀವು ಸಡನ್ನಾಗಿ ಈ ರೀತಿ ಶಾಕ್ಗಳು ಕೊಟ್ಟರೆ ನನ್ನ ಪುಟ್ಟ ಹೃದಯ ಏನಾಗಬೇಕು ರೀ ಎಂದು ಮುಖಕ್ಕೆ ಕೈಗಳನ್ನು ಅಡ್ಡ ಇಟ್ಟುಕೊಂಡು ನಾಚಿಕೆ ಪಡುತ್ತಾ ತನ್ನಲ್ಲಿ ತಾನೇ ಮುಸಿಮುಸಿಯಾಗಿ ನಕ್ಕಳು. ಎಲ್ಲರಿಂದ ಸ್ವಲ್ಪ ದೂರ ಬಂದು ಮಹೇಶ್ಗೆ ಕಾಲ್ ಮಾಡಿದರು ಕೃಷ್ಣಪ್ರಸಾದ್ರವರು. ಡಾಕ್ಟರ್ ಜೊತೆ ಮಾತನಾಡುತ್ತಿದ್ದ ಮಹೇಶ್ ಕಾಲ್ ಪಿಕ್ ಮಾಡಿದನು. ಅಲೋ ಮಹಿ, ಹೇಗಿದೆ ಮಮ್ಮಿಗೆ? ನಿನ್ನೆಗೆ ಇವತ್ತಿಗೆ ಹೋಲಿಕೆ ಮಾಡಿದರೆ ಕಂಡೀಷನ್ ಸ್ವಲ್ಪ ಬೆಟರ್ ಆಗಿದೆ ಡ್ಯಾಡ್. ಆ ವಿಷಯದ ಬಗ್ಗೆನೇ ಡಾಕ್ಟರ್ ಜೊತೆ ಮಾತನಾಡುತ್ತಿದ್ದೇನೆ. ಓಕೆ ಮಹಿ, ಡಾಕ್ಟರ್ ಜೊತೆ ಮಾತನಾಡಿದ ನಂತರ ಕಾಲ್ ಮಾಡು, ಟೇಕ್ ಕೇರ್ ಎಂದು ಫೋನ್ ಇಟ್ಟು ಭಾರವಾಗಿ ನಿಟ್ಟುಸಿರು ಬಿಟ್ಟು ರಮೇಶ್ ಅವರ ಜೊತೆ ಕುಳಿತುಕೊಂಡರು. ತಮ್ಮ ಗ್ಯಾಂಗ್ ಹತ್ತಿರಕ್ಕೆ ಬಂದ ಸಿದ್ಧಾರ್ಥ್, you carry on, ನಾನು ಸಾಕ್ಷಿಯನ್ನು ಮಗುವನ್ನು ಡ್ರಾಪ್ ಮಾಡಿ ಬಂದ ನಂತರ ನಿಮ್ಮೊಂದಿಗೆ ಜಾಯಿನ್ ಆಗ್ತೀನಿ. ರಿತ್ವಿಕ್, ಯಾರಿಗೆ ಏನು ಬೇಕೋ ನೋಡ್ಕೋ ಎಂದು ಹೇಳಿದನು. ಸರಿ ಅಣ್ಣ ಎಂದು ರಿತ್ವಿಕ್ ಎದ್ದು ಸಿದ್ಧಾರ್ಥನೊಂದಿಗೆ ನಡೆದನು. ಹೋಗುತ್ತಿರುವ ಸಾಕ್ಷಿಗೆ ಮಗುವಿಗೆ ಸೆಂಡಾಪ್ ಕೊಡುವುದಕ್ಕೆ ಎಲ್ಲರೂ ಎದ್ದು ಹತ್ತಿರಕ್ಕೆ ಬಂದರು. ಸುಮಿತ್ರಾ ಮಗುವಿನ ಮುಖದ ತುಂಬ ಮುತ್ತುಗಳ ಸುರಿಮಳೆ ಸುರಿಸಿದಳು. ಸಾಕ್ಷಿ ಕಡೆ ನೋಡಿ, ಮಗು ಹುಷಾರು ಎಂದಳು. ಸರಿಯತ್ತೆ ಎಂದು ತಲೆಯಾಡಿಸಿದಳು ಸಾಕ್ಷಿ. ಸುಧಾ ಸಾಕ್ಷಿಯನ್ನು ಅಪ್ಪಿಕೊಂಡು, ಹುಷಾರಾಗಿ ಇರು, ಅಮ್ಮನು ಹೇಳಿದ್ದು ಕೇಳಿ ಹಠ ಮಾಡದೆ ಬಾಳಂತನ ಪಥ್ಯವನ್ನು ಶ್ರದ್ಧೆಯಿಂದ ಅನುಸರಿಸು, ಇಲ್ಲದಿದ್ದರೆ ಮತ್ತೆ ಪ್ರಾಬ್ಲಮ್ ಆಗುತ್ತದೆ ಎಂದಳು. ಸರಿಯತ್ತೆ ಎಂದಳು ಹ್ಯಾಪಿಯಾಗಿ ನಗುತ್ತಾ.
ನಿತ್ಯ ಮಗುವನ್ನು ಎದೆಗೆ ಹಪ್ಪಿಕೊಂಡು ಯಾರು ಕೇಳಿದರೂ ಕೊಡದೆ ಕಣ್ಣೀರೊಂದಿಗೆ ಚಿಕ್ಕ ಮಗುವಿನ ಥರ ಮುಖ ಇಟ್ಟು ನೋಡುತ್ತಿದ್ದರೆ ಸಾಕ್ಷಿ ಆಕೆಯ ಗಲ್ಲವನ್ನು ಹಿಡಿದುಕೊಂಡು, ಬೇಗ ನಮ್ಮ ಮನೆಗೆ ಸೊಸೆಯಾಗಿ ಬಂದ್ಬಿಟ್ರೆ ನೀನು ಹತ್ತಿರವಿದ್ದು ನಿನ್ನ ಹಳೆಯನನ್ನು ನೋಡಿಕೊಳ್ಳಬಹುದು ಎಂದಳು ನಗುತ್ತಾ. ಮದುವೆ ಮಾಡಿಕೊಂಡರೆ ಮಾತ್ರ ಯಾವಾಗಲೂ ನನ್ನ ಜೊತೆನೇ ಇರುವುದಿಲ್ಲ ಅಲ್ವಾ? ಮತ್ತೆ ಮೂರು ತಿಂಗಳಿಗೋ ಐದು ತಿಂಗಳಿಗೋ ಇಲ್ಲಿಗೆ ಬಂದ್ಬಿಡ್ತೀರಿ ಅಲ್ವಾ ಅತ್ತಿಗೆ? ಆಗ ಏನು ಮಾಡಬೇಕು? ನಿಮ್ಮಣ್ಣನನ್ನು ಮನೆಯ ಹಳೆಯನನ್ನಾಗಿ ತಂದುಕೊಳ್ಳಬೇಕಾ? ತಂದುಕೊಳ್ಳಬೇಕಾದ ಅವಶ್ಯಕತೆ ಇಲ್ಲ ಎಂದು ಸಾಕ್ಷಿ ನಿತ್ಯ ಕಿವಿ ಹತ್ತಿರಕ್ಕೆ ಬಗ್ಗಿ, ಆಗ ಒಂದು ಪುಟ್ಟ ಬೇಬಿಯನ್ನು ನಿನ್ನ ಹೊಟ್ಟೆಯೊಳಕ್ಕೆ ತಂದುಕೋ ಸಾಕು, ತವರು ಮನೆಗೆ ಬಂದ್ಬಿಡಬಹುದು ಎಂದು ಪಿಸುಗುಟ್ಟಿದಳು. ನಿತ್ಯ ನಾಚಿಕೆ ಪಡುತ್ತಾ, ಹೋಗಿ ಅತ್ತಿಗೆ, ಆಗ್ಲೇನಾ, ನಾನಿನ್ನೂ ಚಿಕ್ಕ ಮಗು ಎಂದಳು ನಿಧಾನವಾಗಿ. ಹೌದೌದು, ತುಂಬ ಚಿಕ್ಕ ಮಗು ಎಂದು ಟೀಸಿಂಗ್ ಆಗಿ ನಕ್ಕಳು ಸಾಕ್ಷಿ. ನಿತ್ಯ ಬಳಿಯಿಂದ ಎಲ್ಲರ ಕೈಗಳು ಬದಲಾಗಿ ತಾತನ ಹತ್ತಿರಕ್ಕೆ ಸೇರಿದನು ಜೂನಿಯರ್ ಸಿದ್ದು. ಕೃಷ್ಣ ಪ್ರಸಾದ್ರವರು ಮೊಮ್ಮಗನನ್ನು ಕಣ್ಣುಗಳ ತುಂಬ ನೋಡಿಕೊಂಡು ಹಣೆಯ ಮೇಲೆ ಮುತ್ತನ್ನು ಇಟ್ಟು ಸಾಕ್ಷಿಗೆ ಜಾಗರೂಕತೆಗಳು ಹೇಳಿ ಮಗುವನ್ನು ಕೈಗೆ ಕೊಟ್ಟರೆ ಎಲ್ಲರಿಗೂ ಬಾಯಿ ಹೇಳಿ ಅಪ್ಪ ಅಮ್ಮನ ಜೊತೆ ಹಿಂದೆ ಸೀಟಿನಲ್ಲಿ ಕುಳಿತುಕೊಂಡಳು ಸಾಕ್ಷಿ. ಸಿದ್ಧಾರ್ಥ್ ಮುಂದೆ ಕುಳಿತುಕೊಂಡರೆ ಕಾರನ್ನು ಸ್ಟಾರ್ಟ್ ಮಾಡಿದನು ಆಕಾಶ್. ಸುಮಿತ್ರಾ ಕಣ್ಣೀರು ಒರೆಸಿಕೊಂಡು ಒಳಗಡೆಗೆ ಹೋದರೆ ಆಕೆ ಹಿಂದೆಯೇ ನಡೆದರು ಕೃಷ್ಣ ಪ್ರಸಾದ್ರವರು. ಅಷ್ಟು ತಿಂಗಳು ಅವನನ್ನು ನೋಡದೆ ಹೇಗೆ ಇರುವುದು ರೀ? ಅಳುಮುಖದೊಂದಿಗೆ ಬೆಡ್ ಮೇಲೆ ಕುಸಿದ ಸುಮಿತ್ರಾಳನ್ನು ನೋಡಿ ಸಣ್ಣಗೆ ನಕ್ಕು, ಅಷ್ಟು ತಿಂಗಳು ನೋಡದೇ ಇರು ಅಂತ ಯಾರು ಹೇಳಿದ್ರು ನಿನಗೆ? ನಿನಗೆ ಯಾವಾಗ ನೋಡಬೇಕು ಅಂತ ಅನ್ನಿಸಿದರೆ ಆಗ ಹೋಗಿ ನೋಡಬಹುದಲ್ವಾ ಎಂದರು ಕೃಷ್ಣ ಪ್ರಸಾದ್ರವರು ಆಕೆ ಪಕ್ಕದಲ್ಲಿ ಕುಳಿತುಕೊಳ್ಳುತ್ತಾ. ನಾನು ಅವರ ಮನೆಗೆ ಹೋಗ್ಬೇಕಾ ಎಂದಳು ಮುಖ ಗಂಟಿಕ್ಕಿ. ಅದು ಯಾರೋ ಬೇರೆಯವರ ಮನೆಯಲ್ಲ ಸುಮಿತ್ರಾ, ನಮ್ಮ ಬೀಗರ ಮನೆ, ನಮ್ಮ ಸೊಸೆಯ ಮನೆ. ನಿನಗೆ ನಿಜವಾಗ್ಲೂ ನಿನ್ನ ಮೊಮ್ಮಗನ ಮೇಲೆ ಪ್ರೀತಿ ಇದ್ದರೆ ಹೋಗು, ಇಲ್ಲ ನನಗೆ ನನ್ನ ಮೊಮ್ಮಗನಿಗಿಂತ ನನ್ನ ಪಂಥ ಲೆವೆಲ್ಲೇ ಮುಖ್ಯ, ನನ್ನ ಹಠವನ್ನು ಬಿಟ್ಟು ಬರುವುದಿಲ್ಲ ಅಂತ ಅಂದುಕೊಂಡರೆ ನಿನಗೆ ಕಷ್ಟ. ಇಲ್ಲ ಸಲ್ಲದ ಕೋಪಗಳಿಂದ ಪಂಥಗಳಿಂದ ಬಿ ಪಿ ತಂದುಕೊಳ್ಳಬೇಡ ಎನ್ನುತ್ತಾ ಫೋನ್ ವಾಚ್ ತೆಗೆದು ಬೆಡ್ ಮೇಲೆ ಇಟ್ಟು ವಾಶ್ರೂಮ್ಗೆ ಹೋದರು ಕೃಷ್ಣ ಪ್ರಸಾದ್ರವರು. ತಲೆ ಹಿಡಿದುಕೊಂಡು ಕುಳಿತುಕೊಂಡಿರುವ ಸುಮಿತ್ರಾ ಕೃಷ್ಣ ಪ್ರಸಾದ್ರವರ ಫೋನ್ ರಿಂಗಾಗಿದ್ದರಿಂದ ತಲೆ ತಿರುಗಿಸಿ ನೋಡಿದಳು. ಸ್ಕ್ರೀನ್ ಮೇಲೆ ಮಹೇಶ್ ಹೆಸರು ನೋಡಿ ಆಕೆಯ ಮುಖದಲ್ಲಿ ಭಾವನೆಗಳು ಬದಲಾಗಿ ಮುಚ್ಚಿರುವ ವಾಶ್ರೂಮ್ ಬಾಗಿಲ ಕಡೆ ಒಂದು ಬಾರಿ ನೋಡಿ ಸಂಶಯಿಸುತ್ತಲೇ ಫೋನ್ ಕೈಗೆ ತೆಗೆದುಕೊಂಡಳು.
ಕಾಲ್ ಪಿಕ್ ಮಾಡ್ಲಾ ಬೇಡವಾ ಎಂಬ ಗೊಂದಲದಲ್ಲಿಯೇ ಪಟ್ಟಂತ ಕಾಲ್ ಪಿಕ್ ಮಾಡಿ ಕಿವಿ ಹತ್ರ ಇಟ್ಟುಕೊಂಡು ಮಹೇಶ್ ಏನು ಮಾತನಾಡುತ್ತಾನೆ ಅಂತ ಕಾತುರದಿಂದ ನೋಡುತ್ತಿದ್ದಾಳೆ. ಕೃಷ್ಣ ಪ್ರಸಾದ್ರವರು ಮನೆಯಲ್ಲಿ ಇರುವಾಗ ತಾನು ಕಾಲ್ ಮಾಡಿದರೆ ಕೃಷ್ಣ ಪ್ರಸಾದ್ರವರ ಧ್ವನಿ ಕೇಳಿದ ನಂತರವೇ ಡ್ಯಾಡಿ ಎಂದು ಸಂಬೋಧಿಸುವ ಮಹೇಶ್ ಕೆಲವು ಕ್ಷಣಗಳಾದರೂ ಕೃಷ್ಣ ಪ್ರಸಾದ್ರವರ ಧ್ವನಿ ಕೇಳಿಸದೇ ಇದ್ದಿದ್ದರಿಂದ ಹಲೋ ಎಂದನು ನಿಧಾನವಾಗಿ. ಮಹೇಶ್ ವಾಯ್ಸ್ ಕೇಳಿ ಸೈಲೆಂಟಾಗಿ ಇದ್ದು ಬಿಟ್ಟ ಸುಮಿತ್ರಾ ಹಲೋ ಹಲೋ ಎಂದು ಮತ್ತೊಂದು ಎರಡು ಬಾರಿ ಕರೆದ ನಂತರ ಡೌಟ್ ಬಂದು ಮಹೇಶ್ ಫೋನ್ ಕಟ್ ಮಾಡಿದರೆ ಫೇಸ್ ವಾಶ್ ಮಾಡಿಕೊಂಡು ಬಂದ ಕೃಷ್ಣ ಪ್ರಸಾದ್ರವರು ಫೋನ್ ಕೈಯಲ್ಲಿ ಹಿಡಿದುಕೊಂಡು ನೋಡುತ್ತಿರುವ ಸುಮಿತ್ರಾಳನ್ನು ನೋಡಿ ಮಹೇಶ್ ಕಾಲ್ ಮಾಡ್ತೀನಿ ಅಂತ ಹೇಳಿದ್ದು ನೆನಪಿಗೆ ಬಂದು ಸ್ವಲ್ಪ ಗಾಬರಿ ಪಟ್ಟರು. ತಕ್ಷಣ ನಾರ್ಮಲ್ ಆಗುತ್ತಾ ಯಾವುದಾದ್ರೂ ಕಾಲ್ ಬಂದಿತ್ತ ಸುಮಿತ್ರಾ ಎಂದು ಕೇಳಿದರು ಆಕೆ ಕೈಯಲ್ಲಿದ್ದ ಫೋನ್ ತೆಗೆದುಕೊಳ್ಳುತ್ತಾ. ಹೌದು ರೀ, ಯಾರೋ ಮಹಿ ಅಂತೆ. ಹೌದಾ, ಏನು ಮಾತನಾಡಿದನು ಎಂದು ಕೇಳಿದರು ಸಂದೇಹದಿಂದ ನೋಡುತ್ತಾ. ಏನೂ ಮಾತನಾಡಲಿಲ್ಲ, ಸಿಗ್ನಲ್ ಸರಿಯಾಗಿ ಇದ್ದಂಗಿಲ್ಲ ಅನ್ನಿಸುತ್ತದೆ. ಹಲೋ ಹಲೋ ಅಂತ ಕಟ್ ಮಾಡಿದನು. ಇಷ್ಟಕ್ಕೂ ಯಾರು ಆ ಮಹಿ ಎಂದು ಕೇಳಿದಳು ಸುಮಿತ್ರಾ. ಕೃಷ್ಣ ಪ್ರಸಾದ್ರವರು ಸತ್ಯವನ್ನು ಹೇಳ್ತಾರಾ ಇಲ್ವಾ ಎಂಬ ಅನುಮಾನದಿಂದ ನೋಡುತ್ತಾ. ಕೃಷ್ಣ ಪ್ರಸಾದ್ರವರು ಮುಖ ಒರೆಸಿಕೊಂಡು ಆ ಹುಡುಗ ನನಗೆ ತುಂಬ ಬೇಕಾದವನು ಎಂದು ಹೇಳಿ ಸುಮಿತ್ರಾ ಮತ್ತೊಂದು ಪ್ರಶ್ನೆ ಕೇಳುವುದಕ್ಕೆ ಅವಕಾಶ ಕೊಡದೆ ಫೋನ್ ತೆಗೆದುಕೊಂಡು ಅಲ್ಲಿಂದ ಹೊರಟು ಹೋದರು. ಮಹಿ ಅಂದರೆ ಆ ಮಹೇಶ್ನೇ ಆಗಿರುತ್ತಾನೆ. ಆತ ಗೌರಿ ಮಗ ಎನ್ನುವ ವಿಷಯ ಇವರು ನನ್ನ ಹತ್ತಿರ ಯಾಕೆ ಮುಚ್ಚಿಡುತ್ತಿದ್ದಾರೆ? ನಾನು ಫೀಲ್ ಆಗ್ತೀನಿ ಅಂತಾನಾ ಅಥವಾ ಜಗಳ ಮಾಡ್ತೀನಿ ಅಂತಾನಾ? ಆದರೂ ಇವರಿಬ್ಬರು ಯಾವಾಗಲೂ ಬೇರೆಯಾಗಿ ಗೌರಿ ಎಲ್ಲಿಗೋ ಹೋಗಿ ತನ್ನ ಜೀವನ ತಾನು ನಡೆಸುತ್ತಿದ್ದಾಳೆ. ಆದರೆ ಆಕೆಯ ಮಗ ಇವರಿಗೆ ಹೇಗೆ ಕ್ಲೋಸ್ ಆದನು? ಇವರಿಗೆ ಅಲ್ಲ, ಮನೆಯವರಿಗೂ ಸಹ ಹತ್ತಿರವಾಗಿದ್ದಾನೆ. ಯಾಕೆ ಇವರು ಗೌರಿ ಮಗನೊಂದಿಗೆ ಮಾತ್ರ ಮಾತನಾಡುತ್ತಿದ್ದಾರಾ ಅಥವಾ ಗೌರಿ ಜೊತೆಯಲ್ಲೂ ಸಹ ಮಾತನಾಡುತ್ತಿದ್ದಾರಾ? ಒಂದು ವೇಳೆ ಮಾತನಾಡಿದಿದ್ರೆ ನನ್ನಿಂದಲೇ ಇವರಿಬ್ಬರು ದೂರವಾದರು ಅಂತ ಇವರಿಗೆ ಅರ್ಥವಾಗದೇ ಇರ್ತಾ ಇತ್ತಾ? ಅರ್ಥವಾಗಿದ್ದಿದ್ರೆ ಇವರು ನನ್ನ ಜೊತೆ ಮೊದಲಿನಂತೆ ಇರ್ತಾ ಇರಲಿಲ್ಲ ಅಲ್ವಾ? ಎಷ್ಟೋ ಸಂದೇಹಗಳು ಆಕೆ ಮನಸ್ಸಿನಲ್ಲಿ ಉದ್ಭವಿಸುತ್ತಿದ್ದರೆ ತಲೆ ಹಿಡಿದುಕೊಂಡಳು ಸುಮಿತ್ರಾ. ಇಷ್ಟಕ್ಕೂ ಏನು ನಡೆಯುತ್ತಿದೆ? ಈ ಪ್ರಶ್ನೆಗಳಿಗೆಲ್ಲ ಉತ್ತರ ಹೇಗೆ ತಿಳಿದುಕೊಳ್ಳಬೇಕು? ಸತ್ಯ ಏನು ಅಂತ ಗೊತ್ತಿಲ್ಲದೆ ಅವರನ್ನು ಡೈರೆಕ್ಟಾಗಿ ಕೇಳಿದರೆ ಅವರ ದೃಷ್ಟಿಯಲ್ಲಿ ಇನ್ನೂ ಕೀಳಾಗ್ಬಿಡ್ತೀನಿ ಎಂದು ಯೋಚಿಸುತ್ತಲೇ ಬೆಡ್ ಮೇಲೆ ವಾಲಿಬಿಟ್ಟಳು. ಗಾರ್ಡನ್ನಲ್ಲಿ ಯಾರೂ ಇಲ್ಲದ ಜಾಗಕ್ಕೆ ಹೋಗಿ ಮಹೇಶ್ಗೆ ಕಾಲ್ ಮಾಡಿದರು ಕೃಷ್ಣಪ್ರಸಾದ್ರವರು. ಹಲೋ ಮಹಿ. ಹಲೋ ಡ್ಯಾಡ್, ಆಗಲೇ ಕಾಲ್ ಪಿಕ್ ಮಾಡಿದ್ದು ನೀವಲ್ವಾ? ಅಲ್ಲ, ನಿಮ್ಮ ಚಿಕ್ಕಮ್ಮ. ಆಗಲೂ ನನಗೆ ಡೌಟ್ ಬಂತು ಡ್ಯಾಡ್, ಅದಕ್ಕೆ ಏನೂ ಮಾತನಾಡದೆ ಇಟ್ಬಿಟ್ಟೆ. ಕೃಷ್ಣ ಪ್ರಸಾದ್ರವರು ಸಣ್ಣಗೆ ನಿಟ್ಟುಸಿರು ಬಿಟ್ಟು, ಡಾಕ್ಟರ್ ಏನು ಹೇಳಿದ್ರು ಮಹಿ ಎಂದು ಕೇಳಿದರು.
ಇನ್ನೊಂದು ವಾರ ಅಬ್ಸರ್ವೇಷನ್ನಲ್ಲಿ ಇರಬೇಕಂತೆ ಡ್ಯಾಡ್. ಅಲ್ಲಿಯ ತನಕ ಕಂಡೀಷನ್ ಸ್ಟೇಬಲ್ ಆಗಿ ಇದ್ರೆ ಡಿಸ್ಚಾರ್ಜ್ ಮಾಡ್ತೀವಿ ಅಂದ್ರು ಡ್ಯಾಡ್ ಎಂದನು ದುಃಖದಿಂದ. ಮಹಿ, ಏನೂ ಆಗುವುದಿಲ್ಲ, ಮಮ್ಮಿ ಆದಷ್ಟು ಬೇಗ ನಾರ್ಮಲ್ ಆಗ್ತಾಳೆ. ನಾನು ನಾಳೆ ಬರ್ತೀನಿ, ಟೇಕ್ ಕೇರ್. ಸರಿ ಡ್ಯಾಡ್, ಬಾಯ್ ಎಂದು ಮಹೇಶ್ ಫೋನ್ ಇಟ್ಟರೆ ಸ್ವಲ್ಪ ಹೊತ್ತು ಆಕಾಶವನ್ನು ನೋಡುತ್ತಾ ಯೋಚಿಸುತ್ತಿದ್ದ ಕೃಷ್ಣಪ್ರಸಾದ್ರವರು ರಮೇಶ್ ಕಾಲ್ ಮಾಡಿದ್ದರಿಂದ ಅವರ ಹತ್ತಿರಕ್ಕೆ ಹೋದರು. ಸ್ವಲ್ಪ ಸಮಯಕ್ಕೆ ಮಗುವಿನೊಂದಿಗೆ ತವರು ಮನೆಗೆ ತಲುಪಿದರು ಸಾಕ್ಷಿಯವರು. ಆರತಿ ಕೊಟ್ಟು ಸಂತೋಷದಿಂದ ಒಳಗಡೆಗೆ ಆಹ್ವಾನಿಸಿದಳು ಸುಶೀಲಾ. ಮಗುವನ್ನು ಬೆಡ್ ಮೇಲೆ ಮಲಗಿಸಿ ಸಾಕ್ಷಿ ಪಕ್ಕದಲ್ಲಿ ಕುಳಿತುಕೊಂಡನು ಸಿದ್ಧಾರ್ಥ್. ಆತನ ಭುಜದ ಮೇಲೆ ತಲೆಯನ್ನು ಇಟ್ಟ ಸಾಕ್ಷಿ ಕೈಯನ್ನು ಹಿಡಿದುಕೊಂಡು, ಹುಷಾರಾಗಿ ಇರು, ಟೈಮ್ಗೆ ತಿನ್ನು, ಮಗುವಿಗೆ ಹಾಲು ಕುಡಿಸುತ್ತಿರುವುದರಿಂದ ಸರಿಯಾಗಿ ತಿನ್ನದಿದ್ದರೆ ತುಂಬ ವೀಕ್ ಆಗಿಬಿಡ್ತೀಯ. ಈ ಸಮಯದಲ್ಲಿ ಎಷ್ಟು ಜಾಸ್ತಿ ತಿಂದರೆ ನಿನಗೆ ಅಷ್ಟೊಂದು ಸ್ಟ್ರೆಂತ್. ಮಗು ಮಲಗಿಕೊಂಡಾಗ ನೀನು ಸಹ ರೆಸ್ಟ್ ತೆಗೆದುಕೋ. ನಾನು ವೀಕೆಂಡ್ಸ್ ಮಾತ್ರ ಅಲ್ಲ, ಆಫೀಸ್ ಮುಗಿದ ನಂತರ ಸಹ ಮ್ಯಾಕ್ಸಿಮಮ್ ಇಲ್ಲಿಗೆ ಬಂದ್ಬಿಡ್ತೀನಿ, ಸರಿನಾ ಎಂದನು. ಸಾಕ್ಷಿ ಅವನ ಕೈಗೆ ಮುತ್ತನ್ನು ಕೊಟ್ಟು ಸರಿ ಸಿದ್ದು ಎಂದಳು ಸಣ್ಣಗೆ ನಗುತ್ತಾ. ಎಲ್ಲರೂ ನನಗೋಸ್ಕರ ವೆಯ್ಟಿಂಗ್, ಪಾರ್ಟಿಗೆ ಹೋಗ್ಲಾ ಮತ್ತೆ? ಸರಿ ಹೋಗು ಎಂದು ತಲೆಯಾಡಿಸಿದ ಸಾಕ್ಷಿ ತುಟಿಗಳ ಮೇಲೆ ಮುತ್ತನ್ನು ಕೊಟ್ಟು ಹಾಯಾಗಿ ನಿದ್ದೆ ಮಾಡುತ್ತಿರುವ ಮಗನನ್ನು ಅಪರೂಪದಿಂದ ನೋಡುತ್ತಾ, ಬಾಯ್ ಪುಟ್ಟ, ಡ್ಯಾಡಿ ನಾಳೆ ಬಂದ್ಬಿಡ್ತಾನೆ ಎಂದು ಹಣೆಯ ಮೇಲೆ ಮುತ್ತನ್ನು ಇಟ್ಟು ಬಾಯ್ ಸಾಕ್ಷಿ ಎಂದನು. ಬಾಯ್ ಸಿದ್ದು. ಆತನನ್ನು ಅಪ್ಪಿಕೊಂಡು ಬಿಟ್ಟು ಆತನೊಂದಿಗೆ ಹೊರಗಡೆಗೆ ನಡೆದಳು ಸಾಕ್ಷಿ. ಸುಶೀಲಾಗೆ ಜಾಗರೂಕತೆಗಳು ಹೇಳಿ ಆಕಾಶ್ ಜೊತೆ ಮನೆಗೆ ಸ್ಟಾರ್ಟ್ ಆದನು. ಮನೆಗೆ ತಲುಪಿ ಎಲ್ಲರೊಂದಿಗೆ ಪಾರ್ಟಿಯಲ್ಲಿ ಜಾಯಿನ್ ಆದರು ಸಿದ್ಧಾರ್ಥ್ ಆಕಾಶ್. ಮರುದಿನ ಬೆಳಿಗ್ಗೆ ರೆಡಿಯಾಗಿ ಆತುರಾತುರವಾಗಿ ಹೊರಗಡೆಗೆ ಬಂದ ರಿತ್ವಿಕ್ ಎಲ್ಲರಿಗೂ ಬಾಯಿ ಹೇಳಿ ಹೋಗುತ್ತಿದ್ದರೆ ಸಿದ್ಧಾರ್ಥ್ ಕೂಗಿಗೆ ಹಿಂದಕ್ಕೆ ತಿರುಗಿ ಏನಣ್ಣ ಎಂದು ಕೇಳಿದನು ನಗುತ್ತಾ. ಪ್ರಣವಿಯನ್ನು ಆಕೆ ಹಾಸ್ಟೆಲ್ ಹತ್ತಿರ ಡ್ರಾಪ್ ಮಾಡಿ ಹೋಗು, ನೀನು ಹೋಗುವುದು ಅದೇ ದಾರಿಯಲ್ಲೇ ಅಲ್ವಾ ಎಂದು ಹೇಳಿದ ತಕ್ಷಣ ರಿತ್ವಿಕ್ ಮುಖ ಬಾಡಿ ಹೋಯಿತು. ತಲೆ ತಿರುಗಿಸಿ ನಿತ್ಯ ಪಕ್ಕದಲ್ಲಿ ಇನ್ನೋಸೆಂಟಾಗಿ ನೋಡುತ್ತಿರುವ ಪ್ರಣವಿಯನ್ನು ಒಂದು ಬಾರಿ ನೋಡಿ ಮುಸಿಮುಸಿಯಾಗಿ ನಗುತ್ತಿರುವ ಸುಧಾ ನಿತ್ಯ ಆಕಾಶ್ನನ್ನು ಚಿರುಕೋಪದಿಂದ ನೋಡಿ ಅಣ್ಣನ ಮಾತನ್ನು ಇಲ್ಲ ಅನ್ನಲಾರದೆ ಸರಿಯಣ್ಣ ಎಂದು ಬುದ್ಧಿವಂತನಂತೆ ತಲೆಯಾಡಿಸಿದನು. ಪ್ರಣವಿ ಹೋಗಮ್ಮ, ಹುಷಾರಾಗಿ ಇರು, ಆಗಾಗ ಬರ್ತಾ ಇರು ಎಂದು ಸಣ್ಣಗೆ ನಗುತ್ತಾ ಹೇಳಿದ ಸಿದ್ಧಾರ್ಥ್ಗೆ ಸರಿ ಬಾವ ಎಂದು ಹೇಳಿ ಎಲ್ಲರಿಗೂ ಬಾಯಿ ಹೇಳಿ ಸಿಡಿಮಿಡಿಗೊಳ್ಳುತ್ತಾ ಹೊರಗಡೆಗೆ ಹೋದ ರಿತ್ವಿಕ್ ಹಿಂದೆಯೇ ಹೋದಳು ಪ್ರಣವಿ. ಬೈಕ್ ಸ್ಟಾರ್ಟ್ ಮಾಡಿ ಆಕೆ ಕಡೆ ನೋಡಿದ ತಕ್ಷಣ ಸೈಲೆಂಟಾಗಿ ಬಂದು ಬೈಕ್ ಹತ್ತಿ ಒಂದ್ ಸೈಡ್ ಕುಳಿತುಕೊಂಡಳು ಪ್ರಣವಿ.
ನಾರ್ಮಲ್ ಸ್ಪೀಡಿನೊಂದಿಗೆ ನಿರಾಸಕ್ತಿಯಾಗಿ ಡ್ರೈವ್ ಮಾಡುತ್ತಾ ವಿಪ್ರೋ ಸರ್ಕಲ್ ತಲುಪಿದ ನಂತರ ಎಲ್ಲಿ ನಿನ್ನ ಹಾಸ್ಟೆಲ್ ಎಂದು ಕೇಳಿದನು. ಸ್ಟ್ರೈಟ್ ಹೋಗಿ ರೈಟ್ ತೆಗೆದುಕೊಳ್ಳಿ ಎಂದು ಅಡ್ರೆಸ್ ಹೇಳಿದರೆ ಆಕೆಯ ಹಾಸ್ಟೆಲ್ ಮುಂದೆ ನಿಲ್ಲಿಸಿದನು ರಿತ್ವಿಕ್. ಬೈಕ್ ಇಳಿದು ಸೈಲೆಂಟಾಗಿ ಹೋಗುತ್ತಿರುವ ಆಕೆಯನ್ನು ನೋಡಿ ಕೋಪ ಬಂದಿತು ರಿತ್ವಿಕ್ಗೆ. ಎಷ್ಟು ಕೊಬ್ಬು ಇವಳಿಗೆ, ನಾನೇನಾದರೂ ರ್ಯಾಪಿಡೋ ಡ್ರೈವರ್ ಅಂದುಕೊಳ್ಳುತ್ತಿದ್ದಾಳಾ? ಕನಿಷ್ಠ ಪಕ್ಷ thanks ಸಹ ಹೇಳದೆ ಹೊರಟು ಹೋಗುತ್ತಿದ್ದಾಳೆ ಎಂದು ಬೈದುಕೊಳ್ಳುತ್ತಾ ಬೈಕ್ ಸ್ಟಾರ್ಟ್ ಮಾಡಿಕೊಂಡು ಸ್ಟುಡಿಯೋಗೆ ಹೊರಟು ಹೋದನು. ಸಾಯಂಕಾಲ ಮನೆಯಿಂದ ಹೊರಟ ಕೃಷ್ಣಪ್ರಸಾದ್ರವರು ರಾತ್ರಿ ಏಳು ಗಂಟೆಗೆ ಮುಂಬೈಗೆ ರೀಚ್ ಆಗಿ ಏರ್ಪೋರ್ಟ್ನಿಂದ ಡೈರೆಕ್ಟಾಗಿ ಹಾಸ್ಪಿಟಲ್ಗೆ ಹೋದರು. ಗೌರಿ ಇರುವ ಪೇಷಂಟ್ ರೂಮಿನ ಹೊರಗಡೆ ಕುಳಿತುಕೊಂಡಿರುವ ಮಹೇಶ್ ಕೃಷ್ಣಪ್ರಸಾದ್ರವರನ್ನು ನೋಡಿ ಹಾಯ್ ಡ್ಯಾಡ್ ಎನ್ನುತ್ತಾ ಎದುರು ಹೋದನು. ಹಾಯ್ ಮಹಿ ಎಂದು ಹಗ್ ಜೊತೆ ಮಾತನಾಡಿಸಿ ಹೇಗಿದ್ದಾಳೆ ಮಮ್ಮಿ ಎಂದು ಕೇಳಿದರು ಕೃಷ್ಣಪ್ರಸಾದ್ರವರು. ಹಾಗೇ ಇದೆ ಡ್ಯಾಡ್, ಇಡ್ಲಿ ತಿನ್ನುತ್ತಿದ್ದಾಳೆ ಈಗ. ಡೋರ್ ಓಪನ್ ಮಾಡಿದ ಕೃಷ್ಣಪ್ರಸಾದ್ರವರು ಬೆಡ್ ರೆಸ್ಟ್ಗೆ ಒರಗಿಕೊಂಡು ರಮ್ಯಾ ತಿನ್ನಿಸುತ್ತಿದ್ದರೆ ನಿಶ್ಶಕ್ತಿಯಾಗಿ ತಿನ್ನುತ್ತಿರುವ ಗೌರಿಯನ್ನು ದುಃಖದಿಂದ ನೋಡಿ ಡೋರ್ ಹತ್ತಿರಕ್ಕೆ ಹಾಕಿ ಮಹೇಶ್ ಜೊತೆ ಕುಳಿತುಕೊಂಡರು. ಮಹೇಶ್ ಮಗುವಿನ ಬಗ್ಗೆ ಮನೆಯ ವಿಷಯಗಳು ಕೇಳುತ್ತಿದ್ದರೆ ಹೇಳುತ್ತಿದ್ದಾರೆ. ಇನ್ನು ಸಾಕಮ್ಮ ಎಂದಳು ಗೌರಿ ಕೈಯನ್ನು ಅಡ್ಡ ಇಡುತ್ತಾ. ಇನ್ನು ಒಂದೇ ಒಂದು ಅತ್ತೆ, ಮಧ್ಯಾಹ್ನ ಸಹ ಸರಿಯಾಗಿ ತಿನ್ನಲಿಲ್ಲ ಎಂದು ಬಲವಂತ ಮಾಡಿ ತಿನ್ನಿಸುತ್ತಿರುವ ರಮ್ಯಾಳನ್ನು ನೋಡಿ ಸಣ್ಣಗೆ ನಕ್ಕು ಮತ್ತೊಂದು ಇಡ್ಲಿ ತಿಂದು ಬಿಟ್ಟಳು ಗೌರಿ. ತಿನ್ನಿಸಿದ್ದು ಮುಗಿದ ನಂತರ ಖಾಲಿ ಪ್ಲೇಟ್ ತೆಗೆದುಕೊಂಡು ಹೊರಗಡೆಗೆ ಬಂದಳು ರಮ್ಯಾ. ಚೆನ್ನಾಗಿದ್ದೀರಾ ಮಾವ? ಮಗು, ಸಾಕ್ಷಿ, ಮನೆಯಲ್ಲಿ ಎಲ್ಲರೂ ಚೆನ್ನಾಗಿದ್ದಾರಾ ಎಂದು ಕೇಳಿದಳು. ಹೌದಮ್ಮ, ಎಲ್ಲರೂ ಚೆನ್ನಾಗಿದ್ದಾರೆ ಎಂದು ಹೇಳಿ ಗೌರಿ ಹತ್ತಿರಕ್ಕೆ ಹೋಗಿ ಪಕ್ಕದಲ್ಲಿ ಕುಳಿತುಕೊಂಡರು. ಸಣ್ಣಗೆ ನಗುತ್ತಾ ನೋಡುತ್ತಿರುವ ಗೌರಿ ತಲೆಯ ಮೇಲೆ ಕೈಯನ್ನು ಹಾಕಿ ಸವರುತ್ತಾ, ಈಗ ಹೇಗಿದೆ ಗೌರಿ ಎಂದು ಕೇಳಿದರು. ಚೆನ್ನಾಗಿಯೇ ಇದ್ದೀನಿ ರೀ, ಆದರೆ ಈ ಹಾಸ್ಪಿಟಲ್ನಲ್ಲಿ ಇರುವುದೇ ಸ್ವಲ್ಪನೂ ಚೆನ್ನಾಗಿಲ್ಲ. ಮನೆಗೆ ಹೋಗೋಣ ಅಂದರೆ ಮಹೇಶ್ ಕೇಳುತ್ತಿಲ್ಲ. ಪ್ರತಿದಿನ ನನಗೆ ಎಷ್ಟೊಂದು ಪ್ರೀಶಿಯಸ್ ಅಂತ ನಿಮಗೆ ಗೊತ್ತಲ್ವಾ? ಒಂದು ವಾರ ಈ ಹಾಸ್ಪಿಟಲ್ನಲ್ಲಿ ಇರಬೇಕೆಂದರೆ ನನ್ನಿಂದ ಆಗಲ್ಲ. ನಿಮ್ಮೆಲ್ಲರೊಂದಿಗೆ ಹ್ಯಾಪಿಯಾಗಿ ಜಾಲಿಯಾಗಿ ಸಮಯ ಕಳೆಯುತ್ತಾ ಪ್ರಶಾಂತವಾಗಿ ಪ್ರಾಣ ಬಿಡಬೇಕು ಅಂತ ಅಂದುಕೊಳ್ಳುತ್ತಿದ್ದೇನೆ. ನೀವಾದರೂ ಮಹಿಗೆ ಸ್ವಲ್ಪ ಹೇಳ್ರಿ ಮನೆಗೆ ಕರೆದುಕೊಂಡು ಹೋಗುವುದಕ್ಕೆ ಎಂದಳು ಆತನ ಕೈಯನ್ನು ಹಿಡಿದುಕೊಂಡು ಎಮೋಷ್ನಲ್ ಆಗಿ. ಗೌರಿ, ನಿನಗೆ ಅಲ್ಲ, ನಮಗೂ ಸಹ ನಿನ್ನೊಂದಿಗೆ ಕಳೆಯುವ ಪ್ರತಿ ದಿನಾನೂ ಪ್ರೀಶಿಯಸ್ಸೇ. ಅದಕ್ಕೆ ನೀನು ಜಾಸ್ತಿ ದಿನ ಹ್ಯಾಪಿಯಾಗಿ ಜಾಲಿಯಾಗಿ ಲೈಫ್ ಲೀಡ್ ಮಾಡಬೇಕು ಅಂತಾನೆ ನಮ್ಮ ತಾಪತ್ರಯ. ರೀ, ನಾನು ಬದುಕಿದಷ್ಟು ದಿನ ಸಾಕು. ಇದಕ್ಕಿಂತ ಮುಂಚೆ ಮಹೇಶ್ ಮದುವೆ ಮಾಡದೇನೆ ಹೋಗ್ತೀನೇನೋ, ಅವನು ಒಂಟಿಯಾಗ್ಬಿಡ್ತಾನೇನೋ ಅಂತ ಒಂದು ಯೋಚನೆ ಭಯ ಇತ್ತು. ಅದಕ್ಕೆ ಆ ದೇವರ ಜೊತೆ ಪ್ರತಿದಿನ ಯುದ್ಧ ಮಾಡ್ತಾ ಇದ್ದೆ, ನನ್ನನ್ನು ಬದುಕಿಸು ದೇವರೇ ಅಂತ.
ಈಗ ನನಗೆ ಅವನ ಬಗ್ಗೆ ಯೋಚನೆಯಾಗಲಿ ಭಯ ಆಗಲಿ ಯಾವುದೂ ಇಲ್ಲ. ನಿಮಗೆ ದೂರವಾಗಿ ಪ್ರೀತಿಯನ್ನು ಸಂತೋಷವನ್ನು ಕಳೆದುಕೊಂಡು ಜೀವನದಲ್ಲಿ ಎಷ್ಟೋ ನರಕ ಯಾತನೆಯನ್ನು ಅನುಭವಿಸಿದೆ. ಮೇಲಕ್ಕೆ ಬದುಕೇ ಇದ್ದರೂ ಒಳಗೊಳಗೆ ಯಾವಾಗಲೂ ಸತ್ತೋದೆ. ಮತ್ತೆ ನಿಮ್ಮಿಂದಲೇ ಬಾಡಿ ಹೋದ ನನ್ನ ಜೀವನ ಚಿಗುರಿಸಿತು. ಮೂವತ್ತು ವರ್ಷ ನಾನು ಕಳೆದುಕೊಂಡ ಪ್ರೀತಿಯನ್ನು ಸಂತೋಷವನ್ನು ಈ ಮೂರು ತಿಂಗಳಲ್ಲಿ ನೀವು ನನಗೆ ಕೊಟ್ರಿ. ನಿಮ್ಮ ಹೆಂಡತಿಯಾಗಿ ದೀರ್ಘ ಸುಮಂಗಳಿಯಾಗಿ ಹೋಗುವ ಭಾಗ್ಯವನ್ನು ನನಗೆ ಕಲ್ಪಿಸಿಕೊಟ್ರಿ. ಇಷ್ಟೊಂದು ಅದೃಷ್ಟ ನನಗೆ ಸಿಗುತ್ತದೆ ಅಂತ ನಾನು ಕನಸಿನಲ್ಲಿಯೂ ಸಹ ಊಹಿಸಲಿಲ್ಲ. ನಾನು ಸತ್ತೋದರೆ ಮಹಿ ಒಂಟಿಯಾಗ್ಬಿಡ್ತಾನೇನೋ ಎಂಬ ಭಯ ಈಗ ನನಗೆ ಇಲ್ಲ. ಅವನಿಗೆ ಅಂತ ಬಂಗಾರದಂತಹ ಒಬ್ಬ ಜೊತೆಗಾರತಿ ಸಿಕ್ಕಿದ್ದಾಳೆ. ಅವನ ಕಷ್ಟ ಸುಖಗಳಲ್ಲಿ ಬೆನ್ನು ಮೂಳೆಯಂತೆ ನಿಲ್ಲುವ ತಂದೆ ನೀವಿದ್ದೀರಾ, ತಮ್ಮ ಇದ್ದಾನೆ. ಇನ್ನು ನನಗೆ ಯಾವುದೇ ರೀತಿಯ ಯೋಚನೆ, ದುಃಖ, ಭಯ ಇಲ್ಲ. ತುಂಬ ಸಂತೋಷವಾಗಿ ಸಂತೃಪ್ತಿಯಾಗಿ ಹೊರಟೋಗುತ್ತೇನೆ ರೀ. ನನಗೆ ಗೊತ್ತು ನಾನು ತುಂಬ ದಿನ ಬದುಕುವುದಿಲ್ಲ ಅಂತ. ಈ ಹಾಸ್ಪಿಟಲ್ನ ನಾಲ್ಕು ಗೋಡೆಗಳ ಮಧ್ಯೆ ಅಲ್ಲದೆ ನಮ್ಮ ಮನೆಯಲ್ಲಿ ಆಯಾಗಿ ಕಣ್ಣುಗಳು ಮುಚ್ಚಬೇಕು ಅಂತ ನನಗೆ ಇದೇ ರೀ ಎಂದಳು ಕಣ್ಣೀರೊಂದಿಗೆ. ಗೌರಿ, ಕೃಷ್ಣ ಪ್ರಸಾದ್ರವರು ಬ್ರೇಕ್ ಆಗುತ್ತಾ ಆಕೆಯನ್ನು ಗಟ್ಟಿಯಾಗಿ ಅಪ್ಪಿಕೊಂಡರು. ಗೌರಿ ಉಕ್ಕಿ ಬರುತ್ತಿರುವ ದುಃಖವನ್ನು ಕಂಟ್ರೋಲ್ ಮಾಡಿಕೊಂಡು ಆತನ ಬೆನ್ನನ್ನು ಸವರುತ್ತಾ ಸ್ವಲ್ಪ ಹೊತ್ತು ಹಾಗೆಯೇ ಇದ್ದು ಬಿಟ್ಟಳು. ಕೃಷ್ಣ ಪ್ರಸಾದ್ರವರು ತನ್ನನ್ನು ತಾನು ಸಮುದಾಯಿಸಿಕೊಂಡು ಆಕೆ ಮುಖವನ್ನು ಕೈಗಳಲ್ಲಿ ಹಿಡಿದುಕೊಂಡು, ಗೌರಿ, ಆ ದೇವರಿಗಿಂತ ಮುಂಚೆ ನೀನೇ ನಿನ್ನ ಸಾವಿನ ಬಗ್ಗೆ ಯೋಚಿಸಬೇಡ ಪ್ಲೀಸ್. ಯಾವ ರೀತಿ ನಡೆಯಬೇಕು ಅಂತ ಬರೆದಿದ್ದರೆ ಆ ರೀತಿ ನಡೆಯುತ್ತದೆ. ನಮಗೋಸ್ಕರ ಮತ್ತೆ ನೀನು ನಾರ್ಮಲ್ ಆಗಬೇಕು. ಈ ಒಂದು ವಾರ ಮಾತ್ರ ಹಾಸ್ಪಿಟಲ್ನಲ್ಲಿ, ಮತ್ತೆ ಹ್ಯಾಪಿಯಾಗಿ ಮನೆಯಲ್ಲೇ ಇರಬಹುದು. ಆ ಮಾತುಗಳಿಗೆ ಗೌರಿ ಜೀವವಿಲ್ಲದ ನಗುವನ್ನು ಒಂದು ಬಾರಿ ನಕ್ಕರೆ, ಗೌರಿ ಪ್ಲೀಸ್, ನಿನಗೇನೂ ಆಗುವುದಿಲ್ಲ, ಜಾಸ್ತಿ ಯೋಚನೆ ಮಾಡಬೇಡ. ಡಾಕ್ಟರ್ ಒಳಗಡೆಗೆ ಬಂದರೆ ಕಣ್ಣೀರು ಒರೆಸಿಕೊಂಡು ಬೆಡ್ ಮೇಲಿಂದ ಎದ್ದರು ಕೃಷ್ಣ ಪ್ರಸಾದ್ರವರು. ಡಾಕ್ಟರ್ ಕೃಷ್ಣ ಪ್ರಸಾದ್ರವರನ್ನು ಸಣ್ಣ ಸ್ಮೈಲಿನೊಂದಿಗೆ ವಿಶ್ ಮಾಡಿ ಗೌರಿ ಪಲ್ಸ್ ರೇಟ್ ನೋಟ್ ಮಾಡಿಕೊಂಡು ಇಂಜೆಕ್ಷನ್ ಮಾಡಿ ಹೊರಟು ಹೋದರೆ ಆಕೆ ಎದುರಿಗೆ ಚೇರನ್ನು ಹಾಕಿಕೊಂಡು ಕುಳಿತುಕೊಂಡ ಕೃಷ್ಣ ಪ್ರಸಾದ್ರವರು ಮಗುವಿನ ಬಗ್ಗೆ ಮನೆಯವರ ಬಗ್ಗೆ ಹೇಳುತ್ತಿದ್ದರೆ ಕೇಳಿಸಿಕೊಳ್ಳುತ್ತಾ ಹಾಗೇ ನಿದ್ದೆ ಮಾಡಿದಳು ಗೌರಿ. ಆಕಾಶ್ ಫೋನ್ ಮಾಡಿದ್ದರಿಂದ ಪಿಕ್ ಮಾಡಿದನು ಮಹೇಶ್. ಆಯ್ ಆಕಾಶ್, ಹೇಗಿದ್ದೀಯಾ? ಸೋ ಗುಡ್. ಪಾರ್ಟಿಗೆ ಬರ್ತೀಯಾ ಅಂತ ಅಂದುಕೊಂಡೆ. ಮುಂಬೈನಿಂದ ಇನ್ನೂ ಬಂದಿಲ್ವಾ? ಇಲ್ಲ ಆಕಾಶ್. ಹೌದಾ, ಯಾವಾಗ ಮತ್ತೆ ರಿಟರ್ನ್? Not sure. ಇಲ್ಲಿ ಒಂದು ಇಂಪಾರ್ಟೆಂಟ್ ಕೆಲಸ ಇದ್ದಿದ್ದರಿಂದ ಇಲ್ಲೇ ಇದ್ದು ಬಿಟ್ಟೆ.
ಮಹೇಶ್ ಧ್ವನಿಯಲ್ಲಿನ ಡಲ್ನೆಸ್ಗೆ ಏನಾಯಿತು ಮಹೇಶ್, ಎನಿ ಪ್ರಾಬ್ಲಮ್ ಎಂದು ಕೇಳಿದನು ಆಂದೋಲನದಿಂದ. ಏನೂ ಪ್ರಾಬ್ಲಮ್ ಇಲ್ಲ ಆಕಾಶ್ ಎಂದನು ನಾರ್ಮಲ್ ಆಗಿ ಇರುವುದಕ್ಕೆ ಪ್ರಯತ್ನಿಸುತ್ತಾ. We missed you so much. ಬೆಂಗಳೂರಿಗೆ ಬಂದ ತಕ್ಷಣ ಕಾಲ್ ಮಾಡು. Bye bye Akash, take care ಎಂದು ಫೋನ್ ಇಟ್ಟು ತನ್ನನ್ನೇ ನೋಡುತ್ತಿರುವ ರಮ್ಯಾ ಕಡೆ ನೋಡಿ ಸಣ್ಣಗೆ ನಿಟ್ಟುಸಿರು ಬಿಟ್ಟನು. ಅತ್ತೆಗೆ ಹುಷಾರಿಲ್ಲದ ವಿಷಯ ಅಣ್ಣನಿಗೆ ಯಾಕೆ ಹೇಳಿಲ್ಲ ರೀ? ಮಮ್ಮಿ ಬಗ್ಗೆ ಹೇಳಿದ್ರೆ ಆಕೆಯನ್ನು ನೋಡುವುದಕ್ಕೋಸ್ಕರ ಆಕಾಶ್ ಇಲ್ಲಿಗೆ ಬರ್ತಾನೆ, ಆಗ ಡ್ಯಾಡ್ನನ್ನು ಇಲ್ಲಿ ನೋಡಿದ್ರೆ ಪ್ರಾಬ್ಲಮ್ ಆಗುತ್ತದೆ, ಅದಕ್ಕೆ ಹೇಳಲಿಲ್ಲ ಎಂದನು. ಹೌದು ಎನ್ನುವ ಥರ ತಲೆಯಾಡಿಸಿದಳು ರಮ್ಯಾ. ನಿರ್ಮಲಾ ಜೊತೆ ಸೇರಿ ಅಡುಗೆ ಕೆಲಸ ಮುಗಿಸಿ ಎಲ್ಲ ಡೈನಿಂಗ್ ಟೇಬಲ್ ಮೇಲೆ ಜೋಡಿಸಿ ರೂಮಿನೊಳಕ್ಕೆ ಬಂದಳು ಕೃತಿಕಾ. ಆಗ ತಾನೇ ಸ್ನಾನ ಮುಗಿಸಿ ಬಟ್ಟೆ ಹಾಕಿಕೊಂಡು ಟವಲ್ನಿಂದ ತಲೆ ಒರೆಸಿಕೊಳ್ಳುತ್ತಿದ್ದಾನೆ ವಿಜಯ್. ಕೊಡಿ ಇಲ್ಲಿ, ನಾನು ಒರೆಸುತ್ತೇನೆ ಎಂದು ಅವನ ಕೈಯಿಂದ ಟವಲ್ ಕಿತ್ತುಕೊಂಡು ತನ್ನ ಕಾಲು ಬೆರಳುಗಳ ಮೇಲೆ ನಿಂತುಕೊಂಡು ಒರೆಸುತ್ತಿದ್ದರೆ ವಿಜಯ್ ಆಕೆಗೆ ಹಂದದಂತೆ ತನ್ನ ಕಾಲು ಬೆರಳುಗಳ ಮೇಲೆ ನಿಂತುಕೊಂಡು ಕೀಟಲೆ ಮಾಡುತ್ತಿದ್ದರೆ ಕೃತಿಕಾ ಹುಸಿ ಮುನಿಸಿನಿಂದ ನೋಡುತ್ತಾ, ಮೊದಲೇ ನೀವು ತೆಂಗಿನ ಮರದಷ್ಟು ಉದ್ದ ಬೆಳೆದಿದ್ದೀರಾ, ಇನ್ನೂ ಕಾಲು ಬೆರಳುಗಳ ಮೇಲೆ ನಿಂತುಕೊಂಡರೆ ನಾನು ಹೇಗೆ ಒರೆಸುವುದು? ಬೆಡ್ ಮೇಲೆ ಕುಳಿತುಕೊಳ್ಳಿ ಎಂದು ಕೈಯನ್ನು ಎಳೆದು ಕುಳಿಸಿ ಅವನ ತಲೆಯನ್ನು ಜೋರಾಗಿ ಒರೆಸುತ್ತಿದ್ದಾಳೆ. ಏ ರಾಕ್ಷಸಿ, ನಿಧಾನ! ಇದ್ದಕ್ಕಿದ್ದಂತೆ ಈ ಕೆಲಸಗಳೆಲ್ಲ ಏನು? ಟವಲ್ ಮಧ್ಯದಿಂದ ನೋಡುತ್ತಾ ಕೇಳಿದನು. ನಿಮ್ಮ ಕೆಲಸಗಳೆಲ್ಲವನ್ನು ನನ್ನನ್ನೇ ಮಾಡುವುದಕ್ಕೆ ಹೇಳಿದ್ರು ಅತ್ತೆ. ನಾನು ನಿಮಗೆ ಭಯಪಟ್ಟು ನಿಮ್ಮ ಹತ್ತಿರಕ್ಕೆ ಬರುತ್ತಿಲ್ಲ ಅಂತ ಹೇಳ್ತಿದ್ದಾರೆ. ನೀವಂದ್ರೆ ನನಗೇನು ಭಯ ಇಲ್ಲ ಅಂತ ಎಷ್ಟು ಹೇಳಿದ್ರೂ ಕೇಳುತ್ತಿಲ್ಲ ಎಂದು ಹೇಳುತ್ತಿರುವ ಕೃತಿಕಾ ಕಡೆ ನೋಡಿ, ಹೌದು, ಗಂಡ ಅಂದರೆ ಭಯ ಭಕ್ತಿ ಏನಾದರೂ ಇದ್ದಿದ್ದಿದ್ರೆ ಈ ರೀತಿ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡ್ತಾ ಇರಲಿಲ್ಲ ನೀನು ಎಂದನು. ನೀವು ಚಿಕ್ಕ ಮಕ್ಕಳ ಥರ ಹಠ ಮಾಡುತ್ತಿದ್ದರೆ ಈ ರೀತಿ ಅಲ್ಲದೆ ಹೇಗೆ ಮಾಡ್ತಾರೆ ಮತ್ತೆ ಎಂದು ಟವಲ್ ಭುಜದ ಮೇಲೆ ಹಾಕಿಕೊಂಡು ತಲೆ ಎತ್ತಿ ನೋಡುತ್ತಿರುವ ವಿಜಯ್ ಕಡೆ ನೋಡುತ್ತಾ, ನಿಮ್ಮನ್ನು ನೀವು ಪ್ರಿಪೇರ್ ಮಾಡಿಕೊಳ್ಳಿ, ಇನ್ನು ಕೆಲವೇ ದಿನಗಳಲ್ಲಿ ಹೆಂಡತಿಯಾಗಿ ನಾನು ಚಾರ್ಜ್ ತೆಗೆದುಕೊಳ್ಳುತ್ತಿದ್ದೇನೆ. ನನ್ನ ಹಕ್ಕುಗಳನ್ನು ನಾನು ಸಾಧಿಸಿಕೊಂಡು ಜವಾಬ್ದಾರಿಗಳೆಲ್ಲವನ್ನೂ ನೆರವೇರಿಸುತ್ತೇನೆ ಅಂತ ಅತ್ತೆಗೆ ಮಾತು ಕೊಟ್ಟಿದ್ದೇನೆ. ಆಕೆಯ ಭಾರೀ ಡೈಲಾಗುಗಳಿಗೆ ವಿಜಯ್ ವಿಚಿತ್ರ ಎಕ್ಸ್ಪ್ರೆಷನ್ನೊಂದಿಗೆ ನೋಡುತ್ತಾ, ಏನೋ ಪೊಲೀಸ್ ಆಫೀಸರ್ ಆಗಿ ಚಾರ್ಜ್ ತೆಗೆದುಕೊಳ್ಳುತ್ತಿರುವ ಥರ ಆ ಬಿಲ್ಡಪ್ ಏನು, ವೈಪಾಗಿ ಚಾರ್ಜ್ ತೆಗೆದುಕೊಂಡು ಏನ್ ಮಾಡ್ತೀಯಾ ಎನ್ನುವ ಮಾತು ಪೂರ್ತಿಯಾಗುವುದಕ್ಕಿಂತ ಮುಂಚೆನೇ ಅವನ ಕಾಲರ್ ಹಿಡಿದುಕೊಂಡು ಹತ್ತಿರಕ್ಕೆ ಎಳೆದುಕೊಂಡಳು ಕೃತಿಕಾ. ಮುಂದೆ ಏನು ನಡೆಯುತ್ತದೆ ಅನ್ನುವುದನ್ನು ಮುಂದಿನ ಭಾಗದಲ್ಲಿ ತಿಳಿದುಕೊಳ್ಳೋಣ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.